పార్వతీపదే హర హర మహాదేవ్ తాంత్రిక్ జ

ನಾನು ಇಲ್ಲಿಗೆ ಬರ್ತಾ ಇರೋದು ಒನ್ ಟು ತ್ರೀ ಪ್ರಾಬೆಬ್ಲಿ ಫೋರ್ತ್ ಟೈಮ್ ಆ್ಯಂಡ್ ಈ ಟೈಮ್ ನಾವು ಬರ್ತಾ ಇರೋದ್ರ ಒಂದು ಸ್ಪೆಷಲ್ ಒಕೇಶನ್ ಏನಪ್ಪಾ ಅಂತಂದರೆ ಕಾಂಟೆಂಟ್ ಕ್ರಿಯೇಟರ್ಸ್ ರಿಟ್ರೀಟ್ ನಡೀತಾ ಇದೆ ಸೊ ಇಲ್ಲಿ ನಾವು ನಿನ್ನೆ ಬಂದಿದ್ದೀವಿ ನಿನ್ನೆ ಕೆಲವೊಂದಷ್ಟು ಪ್ರೋಗ್ರಾಮ್ಸನ್ನು ಅಟೆಂಡ್ ಆಗಿದ್ದೀವಿ ಓರಿಯೆಂಟೇಶನ್ ಕ್ಲಾಸ್ ಇರ್ಬೋದು ಹಾಗೆ ಇಲ್ಲಿಗೆ ಬಂದ ಮೇಲೆ ಯಾರ್ಯಾರು ಮೀಟ್ ಆದರೆ ಅಥವಾ ಹೇಗೆ ಈ ಪ್ರೋಗ್ರಾಮ್ ನಡೆಯುತ್ತೆ ಅನ್ನೋದ್ರ ಕೆಲವೊಂದಷ್ಟು ಫುಟೇಜಸ್ನ ಹಾಕ್ತೀನಿ ಹಾಗೆ ಈ ಪ್ರೋಗ್ರಾಮ್ ಇವತ್ತಿದೆ ನಾಳೆ ಇದೆ ಇವತ್ತು ಡೇ ಟು ಅಂದರೆ ಸೆವೆಂಟೀನ್ತ್ ಜುಲೈ ನಾಳೆನೂ ಇರುತ್ತೆ ಆ್ಯಂಡ್ ನಾವು ಈಗ ಇರೋದು ನಮ್ಮ ಶಿವನ ಹತ್ರ ಸೊ ದಿಸ್ ಇಸ್ ದ ಮೇನ್ ರೀಸನ್ ವೈ ಐ ಕಮ್ ಬ್ಯಾಕ್ ಟು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಬಂದಿದ್ದೆ ಒಂದು ಕಾಂಟೆಂಟನ್ನು ಮಾಡಿದ್ದೆ ಇದೇ ಚಾನೆಲ್ನಲ್ಲಿ ಆಮೇಲೆ ಇನ್ನರ್ ಇಂಜಿನಿಯರಿಂಗ್ ಮಾಡಿದೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಶೇರ್ ಮಾಡಿದ್ದೆ ಈ ಒಂದು ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅನ್ನೋದನ್ನ ಈ ಒಂದು ಬ್ಲಾಗಲ್ಲಿ ನೋಡ್ತೀರಾ ಸ್ಟೇಟ್ ಯೂನ್ ಆ್ಯಂಡ್ ಎಲ್ಲರೂ ಹೇಳಿ ಹರ ಹರ ಮಹಾದೇವ್ ಹ್ಞೂ ಕೊಯಂಬತ್ತೂರಿನ ನಮ್ಮ ಶಿವನನ್ನು ನೋಡೋಕ್ಕೆ ಬೆಂಗಳೂರಿಂದ ನಾವು ಓವರ್ ನೈಟ್ ಬಸ್ಸನ್ನು ತಗೊಂಡು ಮುಂದ್ರಮ್ ರೆಸ್ಟೋರೆಂಟ್ನಲ್ಲಿ ಒಂದು ಒಳ್ಳೆ ಒಥೆಂಟಿಕ್ ಫಿಲ್ಟರ್ ಕಾಫಿಯನ್ನು ಕುಡಿದು ಚೆಕಿನೆಲ್ಲ ಮಾಡಿದ್ವಿ ಸರ್ಪವಸೈ ಮೂಲಕ ರೂಮ್ ಎಲ್ಲ ಕ್ಲೀನಾಗಿತ್ತು ನಮ್ಮ ಕಾಟೇಜ್ ಹೆಸ್ರು ಬಂದು ಏನು ಅಂತ ಆಮೇಲೆ ಹೇಳ್ತೀನಿ ಸದ್ಯಕ್ಕೆ ತಿಂಡಿ ತಿನ್ನುವ ಹಲೋ ಗುಡ್ ಮಾರ್ನಿಂಗ್ ದಿಸ್ ಇಸ್ ಡೇ ಒನ್ ಸೊ ನಾವಿವಾಗ ಈಶಾ ಫೌಂಡೇಶನಲ್ಲಿ ಎಂಟೂವರೆ ಟೈಮಲ್ಲಿ ಬ್ರೇಕ್ಫಾಸ್ಟ್ಗೆ ಹೋಗ್ತಾ ಇದ್ದೀವಿ ದಿಸ್ ಇಸ್ ಮೈ ಥರ್ಡ್ ಟೈಮ್ ಏನಪ್ಪಾ ಅಂತಂದರೆ ಇಲ್ಲಿ ಇನ್ನರ್ ಇಂಜಿನಿಯರಿಂಗ್ ಆದಮೇಲೆ ಮೀಡಿಯಾ ರಿಟ್ರೀಟ್ ಆದಮೇಲೆ ಇವಾಗ ಕಾಂಟೆಂಟ್ ಕ್ರಿಯೇಟರ್ ರಿಟ್ರೀಟ್ ಅಂತ ಮಾಡ್ತಿದ್ದಾರೆ ಆ್ಯಂಡ್ ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಅನ್ನೋದನ್ನು ನಾನು ಸುಮ್ಮನೆ ಸೆಲ್ಫ್ ಡಾಕ್ಯುಮೆಂಟ್ ಮಾಡ್ತಾಯಿದ್ದೀನಿ ಟೆಂಡಿ ತಿನ್ನುವ ಆಮೇಲೆ ಎರಡು ಗಂಟೆಗೆ ಇವತ್ತು ಈವೆಂಟ್ ಒಫಿಷಿಯಲಿ ಶುರುವಾಗುತ್ತೆ ನಮ್ಮ ಜೊತೆಗೆ ಪ್ಲಸ್ ಒನ್ ಇದ್ದಾರೆ ಸಿ ಹೌ ಇಟ್ ಗೋಸ್ ತುಂಬ ದಿನ ಆಗಿತ್ತು ವೀಕ್ಲಿ ಬ್ಲಾಗನ್ನು ಮಾಡಿದ್ದೆ ಸ್ಟೇಚ್ಯೂ ಈ ಚಂದ ವ್ಯೂ ಜೊತೆ ತಿಂಡಿ ತಿಂದು ಒಂದು ಒಳ್ಳೆ ಗಡದ್ದಾಗಿರೋ ನಿದ್ದೆ ಮಾಡಿ ಶೇಸ್ ಆಗಿ ರೆಡಿ ಆತ್ನಾನ ಅರ್ಥ ಆಯ್ತು ಒಂದು ಒಂದೂವರೆ ಟೈಮು ಭಾರತದ ಎಲ್ಲ ಮೂಲೆಯಿಂದ ಇವಾಗ ಕಾಂಟೆಂಟ್ ಕ್ರಿಯೇಟರ್ಸ್ ಸ್ಪಂದ ಹಾಲಲ್ಲಿ ಸೇರಿದ್ದೀವಿ ನೋಡಿ ಇದೇನು ರಾಗಿ ರಾಗಿಯಲ್ಲೇ ಮಾಡಿರೋದಲ್ಲ ಇದು ಮೇ ಬಿ ರಾಗಿದೆ ಇದು ಬಟ್ ದಿಸ್ ಇಸ್ ನಂಗೆ ಸ್ವೀಟ್ ಅಂತ ಫ್ಯಾನ್ ಅಲ್ಲ ಬಟ್ ದಿಸ್ ಇಸ್ ಇನ್ ಆಫ್ ಯಾ ಡೋಂಟ್ ಮೇಕ್ ಸೊ ನಾವು ನಾವಿವಾಗ ಲಂಚ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಓರಿಯೆಂಟೇಷನ್ ಕ್ಲಾಸು ಶುರು ಆಗ್ತಾ ಇದೆ ಗುಡ್ ವಿತ್ ದ ಕ್ಯಾಮರಾಸ್ ಆ್ಯಂಡ್ ಐ ವಾಂಟೆಡ್ ಟು ಬಿ ಇನ್ ಫ್ರಂಟ್ ಆಫ್ ದ ಕ್ಯಾಮರಾ ಬಟ್ ಐ ಥಾಂಟ್ ಈಸ್ ಇನ್ ದೆಲಿಕ್ರಾಮ್ ವಿಚ್ ಐ ಟ್ ಲೈಕ್ The Pyanalinga is the focal point of the Yoga Center, the first of its kind to be completed in thousands of years. This is the only structure of its kind in the world, 70 feet in diameter, an elliptical dome, all of brick and mortar. Now the manifestation of the Mother Goddess. Whether one seeks health, material well-being, rewarding relationships, or spiritual transcendence, the benevolent goddess can serve as a source of tremendous strength and support. So, we were supposed to speak what was on the teleprompter, which I did not like over the period of time. And I became a content creator without knowing. And now I am like on my own with my uh, independent journalism. And uh, this is not my first time. I came here in 2022 as a traveler, a random traveler. I just wanted to see okay? And the place got me uh, so much like impressed. That I came back on the same year as uh, uh, Inner Engineering. I wanted to do it here only, so I attended Inner Engineering Retreat. And we also had uh, uh, Sadhguru Darshan on December 31st. And then again, followed by the same week in the new year for Media Retreat. And again, I am here. And it always feels like home for me to come back to Isha, especially to Poyot. -Go. So we also have one more.

ಇವಾಗ ನಾವು ಫ್ರಿಜ್ ಬಿ ಆಡ್ತೀವಂತ ಗೋ ಆಲ್ಸೋ ಒನ್ ದ ಸೆಕೆಂಡ್ ಗೇಮ್ ಅದರ ಹೆಸರು ಗೊತ್ತಿಲ್ಲ ಬಟ್ ನಾನು ಅದನ್ನು ಫಿನಿಶ್ ಮಾಡಿದೆ ಅಲ್ಲ ಇನ್ನ ಆ್ಯಂಡ್ ಇಟ್ ರಿಮೆಂಬರ್ಡು ಮೀ ಮೈ ಫೋರ್ ಹಂಡ್ರೆಡ್ ಮೀಟರ್ಸ್ ರೀಲೆ ಲವರ್ಸ್ಬಿತ್ತು ಇಟ್ಕೊಳ್ಳೋಣ ಸೊ ಯಾ ಇಟ್ ವಾಸ್ ವೆರಿ ನೈಸ್ ಇದಾದ ಮೇಲೆ ನಾವು ಮತ್ತೆ ಎಲ್ಲಿ ಸಿಗ್ತೀವಿ ಅಂತ ಮಾಡೋಣ ಡೇ ಅನ್ನೋದು ಈ ಊಟ ಮಾಡಿ ನಾವು ಮುಗಿಸ್ತೀವಿ ಬಟ್ ಬಿಫೋರ್ ದ್ಯಾಟ್ ಸಾತ್ವಿಕ್ ಜಿಲೇಬಿ ನೋಡಿದ್ದೀರಾ ಯಾರಾದರೂ ಸಾತ್ವಿಕ ಜಿಲೇಬಿ ಅಂತಂದರೆ ದಿಸ್ ಇಸ್ ಮೇಡ್ ಔಟ್ ಆಫ್ ಜಾಂಗ್ರಿ ಹೆಂಗಿದೆ ನೋಡ್ತೀನಿ ಚೆಂದ ಇದೆ ಈಟ್ ಮಾಡುವ ಈಟ್ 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 ಮಾಡ್ತಾ ಸುಸ್ತಾಗಿದೆ ಮಲ್ಗೋದು ಲೈಟರ್ ದಟ್ ಸೇಮ್ ಈವ್ನಿಂಗ್ it to the dressing room